ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಗ್ರಹಗತಿ ಬದಲಾದ ಹಾಗೆ ಮನುಷ್ಯನ ಜೀವನದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಅದು ಏಳಿಗೆ ಆಗಿರ್ಬೋದು ಅಥವಾ ಜೀವನದಲ್ಲಿ ಕೆಲವೊಂದು ಕಷ್ಟಗಳನ್ನ ಅನುಭವಿಸೋದು ಕೂಡ ಆಗಿರ್ಬೋದು. ಇದೇ ಮುಂಬರುವ ಫೆಬ್ರವರಿ ತಿಂಗಳಿಂದ ಈ ಮಾಘ ಮಾಸ ಶುರುವಾಗುವ ಹೊತ್ತಲ್ಲೇ ಪಂಚಗ್ರಹಗಳ ಸಂಯೋಗ ಆಗ್ತಾ ಇದೆ ಅನ್ನೋ ವಿಚಾರ. ಈಗಾಗಲೇ ರಾಹು Shukra ಸಂಯೋಗದಿಂದ ಯಾವ್ಯಾವ ರಾಶಿಗಳ ಮೇಲೆ ಏನೇನು ಎಫೆಕ್ಟ್ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ವಿ. ಈಗ ಈ ಪಂಚಗ್ರಹ ಸಂಯೋಗದಿಂದ ಯಾವೆಲ್ಲ ರಾಶಿಗಳ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ, ಕಷ್ಟ ಇದೆಯಾ, ಹಾಗೇನೆ ಅದಕ್ಕೆ ಪರಿಹಾರ ಏನು, ಇದೆಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು ಹಾಗೆ ಪ್ರತ್ಯಂಗಿರ ದೇವಿಯ ಆರಾಧಕರಾಗಿರುವಂತಹ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಅವ್ರನ್ನ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈ ಹಿಂದೆ ರಾಹು Shukra ಸಂಯೋಗದಿಂದ, ಈ ಗ್ರಹಗಳ ಒಂದು ಸಂಯೋಗದಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಕೆಲವೊಂದು ರಾಶಿಗಳ ಮೇಲೆ ಅಂತ ಮಾತನಾಡಿದ್ವಿ.
ಹೌದು.
ಈಗ ಮಾಘ ಮಾಸ ಶುರುವಾಗೋ ಹೊತ್ತಲ್ಲೇ ಈ ಪಂಚಗ್ರಹಗಳ ಸಂಯೋಗ ಅಂತ ಬಂದಾಗ ಏನೇನಾಗಬಹುದು, ಬೆಳವಣಿಗೆಗಳು, ಬದಲಾವಣೆಗಳು, ಜೊತೆಗೆ ಸಮಸ್ಯೆಗಳು ಅಂತ ಬಂದ್ರೆ ಏನೇನು ಅಂದ್ರೆ ಒಳಿತು ಅನ್ನೋದೇ ಇಲ್ವಾ, ಬರೀ ಸಮಸ್ಯೆಗಳೇ ಆಗುತ್ತಾ ಈ ಗ್ರಹಗಳ ಸಂಯೋಗದಿಂದ?
ನೋಡಿ, ನಾವು ಹಿಂದೆ ರಾಹು ಮತ್ತೆ Shukra ನ ಸಂಯೋಗದಿಂದ ಕೆಲವೊಂದು ರಾಶಿಗಳಿಗೆ, ಅದರಲ್ಲಿ ವೃಷಭ ರಾಶಿ ಆಗ್ಬೋದು, ಮಿಥುನ ರಾಶಿ ಆಗ್ಬೋದು, ಅಥವಾ ಈ ಸಿಂಹರಾಶಿ ವಿಚಾರದಲ್ಲಿ ಬಹಳ ಚೆನ್ನಾಗಿದೆಪ್ಪ Shukra ರಾಹು ಸಂಯೋಗ ಯೋಗ ಬಹಳ ಚೆನ್ನಾಗಿರುತ್ತೆ ಅಂತ ನಾವು ಹಿಂದೆ ಸಂಚಿಕೆಯಲ್ಲಿ ಮಾತನಾಡುವಾಗ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಈಗ ಆ ಎರಡು ಗ್ರಹಗಳ ಜೊತೆ ಇನ್ನು ಮೂರು ಗ್ರಹಗಳ ಸಂಯೋಗ ಆಗ್ತಾ ಇದೆ. ಯಾವ್ಯಾವ ಗ್ರಹಗಳ ಸಂಯೋಗ ಆಗ್ತಾ ಇದೆ ನೋಡಿ, ನೀವು ಗಮನಿಸಬಹುದು. ಫೆಬ್ರವರಿಯಿಂದ, ಈಗ ಫೆಬ್ರವರಿ ಅಂತ ಹೇಳಿದ್ರೆ ಜನವರಿಯಿಂದಾನೇ ಸ್ಟಾರ್ಟ್ ಆಗುವಂತ ಸಾಧ್ಯತೆಗಳು ಇರುತ್ತೆ. ಏನೆಲ್ಲ ಸಮಸ್ಯೆಗಳು ಬರುತ್ತೆ, ಅದರಿಂದ ಏನೆಲ್ಲ ತೊಂದರೆಗಳಾಗುತ್ತೆ ಅನ್ನುವಂಥದ್ದನ್ನ ತಿಳ್ಕೊಂಡ್ರೆ ಸ್ವಲ್ಪ ಜಾಗೃತೆ ವಹಿಸೋದು ಬಹಳ ಸೂಕ್ತ. ಯಾಕಂತ ಹೇಳಿದ್ರೆ ಇದೇ ಮೀನರಾಶಿಗೆ Budha ನೀಚ ಸ್ಥಾನ ಆಗಿರುತ್ತೆ. ಈ ಮೀನರಾಶಿಗೆ Budha ಏನು ಪ್ರವೇಶದಿಂದ ಈ ರಾಹು ಮತ್ತೆ Shukra ನ ಸಂಯೋಗ ಏನಾಗುತ್ತೆ, ವೈವಾಹಿಕ ಜೀವನಕ್ಕೆ ಒಂದಿಷ್ಟು ನಕ್ಷತ್ರಗಳಿಗೆ ತೊಂದರೆ ಆಗುವಂಥದ್ದಿರುತ್ತೆ. ಈಗಾಗಲೇ ನಿಮ್ಮ ಕುಟುಂಬಗಳಲ್ಲಿ ವೈವಾಹಿಕ ಜೀವನದಲ್ಲಿ ಏನಾದರೂ ಗಂಡ ಹೆಂಡತಿ ಜಗಳ ಆಗ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಜಾಗೃತ ವಹಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದೇ ರೋಹಿಣಿ ನಕ್ಷತ್ರದಲ್ಲಿ ಜನನ ಆಗಿರುವಂಥವ್ರಿಗೆ, ಕೃತಿಕಾ ನಕ್ಷತ್ರದಲ್ಲಿ ಜನನ ಆಗಿರುವಂಥವರಾಗಬಹುದು, ಅಥವಾ ಪುನರ್ವಸು ನಕ್ಷತ್ರ ಆಗಬಹುದು, ಆರಿದ್ರ ನಕ್ಷತ್ರದಲ್ಲಿ ಜನನ ಆಗಿರುವಂಥವ್ರಿಗೆ ಇದೇ ಜನವರಿಯಿಂದ ನಿಮಗೆ ತೊಂದರೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಚಿಕ್ಕ ಪುಟ್ಟ ವಿಚಾರಗಳು ದೊಡ್ಡ ಮಟ್ಟಿಗೆ ಸಮಸ್ಯೆಗಳು ಉಂಟಾಗಿ ವಿಚ್ಛೇದನೆವರೆಗೂ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ಎಷ್ಟು ಪರಿಣಾಮ ಬೀಳುತ್ತಾ ಅಂತ ನೀವು ಅನ್ಕೋಬಹುದು, ಖಂಡಿತ. ಯಾಕಂತ ಹೇಳಿದ್ರೆ ಇದೇ Budha ಮತ್ತೆ ಅದ್ರ ಜೊತೆಗೆ ರಾಹು, ಅದ್ರ ಜೊತೆಗೆ ಚಂದ್ರ Shukra ನ ಸಂಯೋಗ ಆಯಿತು ಅಂತ ಹೇಳಿದ್ರೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ ಮನಸ್ಸಿಗೆ. ಬೇಡವಾದಂಥ ವಿಚಾರಗಳು, ಆಲೋಚನೆಗಳು ಹೆಚ್ಚಾಗಿ ವೈವಾಹಿಕ ಜೀವನಕ್ಕೆ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಇನ್ನ ಮಾರ್ಚ್ ತಿಂಗಳಷ್ಟೆಗೆ ನೋಡಿ, ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಿಗೆ ಈ 5 ಗ್ರಹಗಳ ಸಂಯೋಗ ಏನಾಗಿರುತ್ತೆ, ಹೆಚ್ಚು ತೊಂದರೆಗಳುಂಟು ಮಾಡುವಂತಹ ರಾಶಿಗಳು ಅಂತ ಹೇಳಿದ್ರೆ ಇದೇ ಕನ್ಯಾ ರಾಶಿಯವರಿಗೆ ಬಹಳ ಹೊಡೆತ ಬೀಳುವಂತ ಸಾಧ್ಯತೆ ಇರುತ್ತೆ. ಕನ್ಯಾ ರಾಶಿಗೆ ನಾವು ಉತ್ತರ ನಕ್ಷತ್ರ ಬರುತ್ತೆ, ಅದ್ರ ಜೊತೆಗೆ ಹಸ್ತ ನಕ್ಷತ್ರ ನಾವು ನೋಡಬಹುದು, ಚಿತ್ತಾ ನಕ್ಷತ್ರನೂ ತುಲಾ ರಾಶಿಗೂ ಬರುತ್ತೆ, ಈ ಕನ್ಯಾ ರಾಶಿಗೂ ಬರುವಂಥದ್ದಿರುತ್ತೆ. ಸೊ ಅದನ್ನು ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಮತ್ತೆ ಈ ಶನಿಯ ಬದಲಾವಣೆಯಿಂದ ನಾವು ಮಾರ್ಚ್ 29ನೇ ತಾರೀಕು Shani ಬದಲಾವಣೆಯಿಂದ ಈ ಎರಡೂ ಗ್ರಹಗಳನ್ನು ಸಂಯೋಗ ಆಗುವಂಥದ್ದಿರುತ್ತೆ. ರವಿ ಮತ್ತೆ ಶನಿಯ ಸಂಯೋಗ, ನೀಚ ಬುಧನ ಜೊತೆ ಸಂಯೋಗ, ರಾಹು Shukra ನ ಸಂಯೋಗ ಏನಾಗಿರುತ್ತೆ, ಹೆಚ್ಚು ವೈವಾಹಿಕ ಜೀವನಕ್ಕೆ ತೊಂದರೆಗಳು ಕೊಡುವಂಥದ್ದಿರುತ್ತೆ. ಅದರಲ್ಲಿ ಇನ್ನಷ್ಟು ರಾಶಿಗಳು ಅಂತ ಹೇಳಿದ್ರೆ ಮೂಲ ನಕ್ಷತ್ರಕ್ಕೆ ಅನ್ವಯ ಆಗುತ್ತೆ, ಶ್ರವಣ ನಕ್ಷತ್ರಕ್ಕೆ ಬಹಳ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಮತ್ತೆ ಅದ್ರ ಜೊತೆಗೆ ಪೂರ್ವಭಾದ್ರ ನಕ್ಷತ್ರ, ಶತಭಿಷ ನಕ್ಷತ್ರದಲ್ಲಿ ನೀವೇನಾದ್ರೂ ಜನನ ಆಗಿದ್ರೆ ಡಿಸ್ಟರ್ಬೆನ್ಸ್ ಆಗೋದು ಖಚಿತವಾಗಿರುತ್ತೆ. ನಿಮ್ಮ ಜಾತಕದಲ್ಲಿ ಏನಾದ್ರೂ ರಾಹು ನೀಚ ಸ್ಥಾನ ಸಪ್ತಮ ಸ್ಥಾನ ಆಗಿದ್ರೆ, ಅಥವಾ Shani ನೀಚ ಸ್ಥಾನ ಮೇಷರಾಶಿಯಾಗಿರುತ್ತೆ, ನೀವು ತುಲಾ ಲಗ್ನದಲ್ಲಿ ಏನಾದ್ರೂ ಹುಟ್ಟಿರುವಂತವರಾಗಿದ್ರೆ, ಮೀನರಾಶಿ ನಿಮ್ಮದಾಗಿದ್ರೆ ಖಂಡಿತ ಬಹಳ ಜಾಗೃತವಾಗಿರ್ಬೇಕಾಗುತ್ತೆ 3 ತಿಂಗಳ ಕಾಲ. ಯಾಕಂದ್ರೆ ಈ 3 ತಿಂಗಳ ಕಾಲ ನಿಮ್ಮ ವೈವಾಹಿಕ ಜೀವನಕ್ಕೆ ಹೊಡೆತ ಬಿಡುವಂತ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಯಾವಾಗ್ಲೂ ಅಷ್ಟೇ ಗ್ರಹಗಳ ಬದಲಾವಣೆಗಳಿಂದ ಒಂದು ಅಭಿವೃದ್ಧಿಯನ್ನು ಕಾಣಬಹುದು, ಕೆಲವೊಂದು ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಗೋಚಾರ ಫಲದಲ್ಲಿ ಬಹಳ ಹೆಚ್ಚಿನ ಮಟ್ಟಿಗೆ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ Shani ರವಿ ಸಂಯೋಗ ಹೇಗೆ Shukra ರಾಹುವಿನ ಸಂಯೋಗ ಇತ್ತು, ಈ ಪ್ರೇಮ ವಿವಾಹಕ್ಕೆ ಹೆಚ್ಚು ಒಲವನ್ನು ಕೊಡುತ್ತೆ ಅಂತ ಹೇಳಿದ್ದೆ. ಹೆಚ್ಚಿನ ಜನಗಳಿಗೆ ಪ್ರೇಮ ವಿವಾಹದ ವಿಚಾರದಲ್ಲಿ ಅನುಕೂಲ ಇರುತ್ತೆ, Shukra ರಾಹು ಯೋಗ ಇದೆ ನೋಡಿ, ಯಾರಾದ್ರೂ ಇಷ್ಟಪಡ್ತಾ ಇದ್ರೆ ಮದುವೆ ವಿಚಾರದಲ್ಲಿ ಮಾತುಕತೆ ಇಟ್ಕೊಳ್ಳಿ ಅಂತಾನು ಹಿಂದಿನ ಮಾತನಾಡುವಾಗ ಹೇಳ್ತಾ ಇದ್ದೆ. ಯಾವಾಗ Budha ನೀಚ ಸ್ಥಾನದಲ್ಲಿ ಬಂದು ಕುತ್ಕೊಂತಾನೋ Shukra ರಾಹುವಿನ ಸಂಯೋಗದಿಂದ ಹೆಚ್ಚು ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಈಗಾಗಲೇ ನೀವು ಇಷ್ಟಪಟ್ಟು ಮದುವೆ ಆಗಿದ್ದೀರಾ ಅಂತ ಹೇಳಿದ್ರೇನು ಅದೂ ಸಹ ನಿಮಗೆ ಭಿನ್ನಾಭಿಪ್ರಾಯಗಳು ಬರುತ್ತೆ. ಅಥವಾ ಈಗಾಗಲೇ ಮದುವೆ ಆಗ್ಲಿಲ್ಲ ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈಗಾಗಲೇ ಮದುವೆ ಆಗ್ಬೇಕು ಅನ್ನುವಂಥ ಆಲೋಚನೆ ಇಲ್ಲ ಇರುವಂಥವ್ರಿಗೂ ವೈವಾಹಿಕ ಜೀವನಕ್ಕೆ ಹೇಗೆ ಹೊಡೆತ ಬೀಳುತ್ತೋ ಮದುವೆ ಮುಂಚಿತವಾಗಿನೂ ಅವರಿಬ್ಬರ ನಡುವೆ ಬಾಂಧವ್ಯತೆ ಇಲ್ಲದಿರ ಬಿಟ್ಟು ಹೋಗುವಂಥ ಸಾಧ್ಯತೆ ಇರುತ್ತೆ. ಅಂದ್ರೆ ಪ್ರೇಮ ವೈಫಲ್ಯ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಈ ಗ್ರಹಗಳಿಂದ ಏನೆಲ್ಲ ತೊಂದರೆಗಳಾಗುತ್ತೆ ಅಂದ್ರೆ ವೈವಾಹಿಕ ಜೀವನಕ್ಕೆ ತೊಂದರೆ ಆಗುತ್ತೆ, ಪ್ರೇಮ ವಿವಾಹಕ್ಕೆ ಅಡೆತಡೆಗಳು ಬರುತ್ತೆ, ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಬಹಳ ಜಾಗೃತ ವಹಿಸ್ಬೇಕು. ಯಾಕಂದ್ರೆ ಗ್ರಹಗಳ ಪರಿಣಾಮ ಮನುಷ್ಯನ ಮೇಲೆ ಹೆಚ್ಚು ಹೊಡೆತ ಬೇಗನೆ ಸಿಗುವಂಥದ್ದಿರುತ್ತೆ ಪ್ರಭಾವ. ಹಾಗಾಗಿ ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ ನಾನು ಹೇಳಿರುವಂತಹ ನಕ್ಷತ್ರದವರು. ಇಲ್ಲವಾದ್ರೆ ಹೆಚ್ಚು ಸಮಸ್ಯೆಗಳು ಸದಾಕಾಲ ನಿಮ್ಮನ್ನ ಕಾಡುವಂಥದ್ದಿರುತ್ತೆ. ಹಾಗಿದ್ರೆ ಏನ್ ಪರಿಹಾರಗಳನ್ನು ಮಾಡ್ಕೋಬೇಕು? ಯಾಕಂತ ಹೇಳಿದ್ರೆ ನೋಡಿ, ಈ Budha ಕನ್ಯಾ ರಾಶಿ ಮತ್ತೆ ಅದರ ಜೊತೆಗೆ ಮಿಥುನ ರಾಶಿಗೆ ಅಧಿಪತಿನ ಆದಂತಹವನೇ Budha ಆಗಿರ್ತಾನೆ. Budha ಮೀನ ರಾಶಿಗೆ ಪ್ರವೇಶ ಮಾಡ್ದ ಅಂತ ಹೇಳಿದ್ರೆ ಡಿಸ್ಟರ್ಬೆನ್ಸ್ ಖಚಿತವಾಗಿರುತ್ತೆ. ನಾವು ಮಾರ್ಚ್ 29ನೇ ತಾರೀಕಿಗೆ ಇದೇ ಸಿಂಹರಾಶಿಯವರಿಗೆ ಅಷ್ಟಮ Shani ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದೆ. ನೋಡಿ, ಅಷ್ಟಮ Shani ಪ್ರಾರಂಭ ಆಗುವ ಒಂದು ಸನ್ನಿವೇಶದಲ್ಲಿ Shani ರವಿ ಸಂಯೋಗ ಆಯಿತು ಅಂತ ಹೇಳಿದ್ರೆ ಬಹಳ ಕಿರಿಕಿರಿ ಆಗುವಂತ ಸಾಧ್ಯತೆನೂ ಇರುತ್ತೆ. ಅಕಸ್ಮಾತ್ ಮೇಷರಾಶಿಗೆ ರವಿ ಬದಲಾವಣೆ ಆಗಿದ ತಕ್ಷಣನೇ ಸ್ವಲ್ಪ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಯಾವುದೇ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಹೆಚ್ಚು ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಆ ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ ಉತ್ತಮ ಫಲಗಳನ್ನ ನಿರೀಕ್ಷಣೆ ಮಾಡಬಹುದು. ಆದ್ರೆ ಕುಟುಂಬದ ವಿಚಾರಕ್ಕೆ ನಾವು ಬಂದಾಗ ಎಲ್ಲೋ ಒಂದು ಕಡೆ ಮಾನಸಿಕ ನೆಮ್ಮದಿಯನ್ನ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಅದರಲ್ಲಿ ರಾಶಿ ವಿಚಾರಗಳಲ್ಲಿ ನಾವು ನೋಡೋಕ್ ಹೋದ್ರೆ ವೃಷಭ ಮತ್ತೆ ಅದ್ರ ಜೊತೆಗೆ ಮಿಥುನ, ಸಿಂಹರಾಶಿ, ಕನ್ಯಾ ರಾಶಿಯವರಿಗೆ ಅನ್ವಯ ಆಗುತ್ತೆ. ಧನುಸು ರಾಶಿ ಮೂಲ ನಕ್ಷತ್ರ ಮಾತ್ರಕ್ಕೆ ತೊಂದರೆ ಆಗುತ್ತೆ. ಅದರಲ್ಲಿ ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದದವರೆಗೂ ಧನು ರಾಶಿಯವರೆಗೆ ಬರುವಂತದ್ದಿರುತ್ತೆ. ಮತ್ತೆ ಅದ್ರ ಜೊತೆಗೆ ಶ್ರವಣ ನಕ್ಷತ್ರ ಮಕರ ರಾಶಿವರೆಗೂ ಸ್ವಲ್ಪ ವ್ಯತ್ಯಾಸಗಳೇ ಉಂಟಾಗುವಂಥದ್ದಿರುತ್ತೆ ಕುಟುಂಬದಲ್ಲಿ. ಆದ್ರೆ ಹೆಚ್ಚು ಹೊಡೆತ ಬೀಳುವಂಥದ್ದು ಆ ಸಂಯೋಗ ಆಗ್ತಾ ಇರುವಂತಹ ರಾಶಿ ಯಾವುದು ಅಂತ ಹೇಳಿದ್ರೆ ಮೀನರಾಶಿಯಾಗಿರುತ್ತೆ. ಈ ಮೀನರಾಶಿಯವರಿಗೆ ಏನಾದರೂ ಅನೈತಿಕ ಸಂಬಂಧಗಳು ಇಂದ ತೊಂದರೆಗಳಾಗಿ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಿ ದೂರ ದೂರ ಆಗುವಂಥದ್ದಿರುತ್ತೆ ಗಂಡ ಹೆಂಡತಿ. ಹಾಗಾಗಿ ಸ್ವಲ್ಪ ಜಾಗೃತ, 3 ತಿಂಗಳ ಕಾಲ ಬಹಳ ಎಚ್ಚರಿಕೆಯಿಂದ ನೀವು ವೈವಾಹಿಕ ಜೀವನದಲ್ಲಿ ನಡೆಸ್ಕೊಂಡು ಹೋದ್ರೆ ಉತ್ತಮ ಜೀವನವನ್ನ ಮುಂದಿನ ದಿನದಲ್ಲಿ ಕಾಣಬಹುದು. ಇಲ್ಲವಾದ್ರೆ ಇದೇ 3 ತಿಂಗಳಲ್ಲಿ 3-4 ವರ್ಷಗಳ ಹಿಂದೆ ಮದುವೆ ಆಗಿರುವಂತವ್ರಿಗೂ ತೊಂದರೆ ತಪ್ಪಿದ್ದಲ್ಲ. ಈಗಾಗಲೇ ಪ್ರೇಮ ವಿವಾಹ ಆಗಿದ್ದೀರಾ, ಈಗಾಗಲೇ ಚೆನ್ನಾಗಿ ಜೀವನ ನಡೀತಾ ಇದೆ ಅಂತ ಹೇಳಿದ್ರೇನು ಯಾವುದೋ ಒಂದು ಕಾರಣದಿಂದ ಎಲ್ಲೋ ಒಂದು ಸಮಸ್ಯೆಗಳು ನಿಮ್ಮನ್ನ ಉದ್ಭವ ಆಗಿ ವೈವಾಹಿಕ ಜೀವನಕ್ಕೆ ಹೊಡೆತ ಬೀಳುವಂಥದ್ದಿರುತ್ತೆ. ಈ ಸಂಯೋಗದಿಂದ ಪರಿಹಾರಗಳಂತ ನಾವು ನೋಡಿದಾಗ Budha ನೀಚನಾಗಿ Shukra ರಾಹುವಿನ ಸಂಯೋಗ ಆಗಿದೆ ಅಂತ ಹೇಳಿದ್ರೆ ಮಹಾವಿಷ್ಣುವಿನ ಆರಾಧನೆ ಮಾಡಿಕೊಳ್ಳೋದು ಬಹಳ ಉತ್ತಮವಾದಂಥದ್ದು. ಈಗಾಗಲೇ ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಕಾಣ್ತಾ ಇದೆ ಅಂತ ಹೇಳಿದ್ರೆ ಈಗಿಂದಲೇ ನೀವು ಪ್ರಾರಂಭ ಮಾಡಿ. ಪ್ರತಿ ಶನಿವಾರ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿಕೊಳ್ಳುವಂಥದ್ದು, ಅಥವಾ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಏನಾದರೂ ಸಮೀಪ ಇತ್ತು ಅಂತ ಹೇಳಿದ್ರೆ ಶ್ರವಣ ನಕ್ಷತ್ರ ಅಂತ ಹೇಳಿದ್ರೆ 3 ತಿಂಗಳ ಕಾಲ ನೀವು ಮಾಡಿ. ಈ 3 ತಿಂಗಳ ಕಾಲ ಶ್ರವಣ ನಕ್ಷತ್ರ ಯಾವತ್ತು ಬರುತ್ತೆ ಅಂತ ನೋಡ್ಕೊಳ್ಳಿ. ಆ ದಿನ ಹೆಸರು ಕಾಳು, ಅವರೆಕಾಳು, ಉದ್ದಿನ ಕಾಳನ್ನ ಪೂಜೆಯನ್ನು ಮಾಡಿ ಅದನ್ನ ಅರ್ಚಕರಿಗೆ ದಾನ ಕೊಡುವಂಥದ್ದು, ಅಥವಾ ಅದರ ಪೀಡಾ ಪರಿಹಾರ ಮಂತ್ರವನ್ನು ಜಪ ಮಾಡುವಂಥದ್ದು ಮನೆಯಲ್ಲಿ ಮಾಡಿದ್ರೆ ಕೆಲವೊಂದು ಸಮಸ್ಯೆಗಳೇನಿರುತ್ತೆ ಹಂತಹಂತವಾಗಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅಯ್ಯೋ ಬಿಡು ಇವಾಗ ಚೆನ್ನಾಗಿದೆ ನಮ್ದು ವೈವಾಹಿಕ ಜೀವನ ಅಂತ ನಾನು ಹೇಳಿರೋ ರಾಶಿಯವರು ಸುಮ್ಮನೆ ಹಾಗೆ ಇತ್ತು ಅಂತ ಹೇಳಿದ್ರೆ ಸ್ಟಾರ್ಟ್ ಆಗುತ್ತೆ ಕಿರಿಕಿರಿ ಮನೆಯಲ್ಲಿ. ಬಹಳ ಜಾಗೃತೆಯಿಂದ ಮೊದಲೇ ಇದನ್ನೆಲ್ಲ ಮುನ್ನೆಚ್ಚರಿಕೆಯಿಂದ ನೋಡಿಕೊಂಡು ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ. ನಾವು ಹಿಂದೆ ಗ್ರಹಣದ ವಿಚಾರದಲ್ಲೇನೋ ಹೇಳ್ತಾ ಇದ್ವಿ, ನೋಡಿ ಗ್ರಹಣ ಬರ್ತಾ ಇದೆ, ಗ್ರಹಣದಿಂದ ಏನೆಲ್ಲ ರಾಶಿಗಳ ಬದಲಾವಣೆ ವಿಚಾರದಲ್ಲಿ ತೊಂದರೆ ಉಂಟಾಗುತ್ತೆ, ಗುರು ಬದಲಾವಣೆ ಆಗುತ್ತೆ ಮೇ ತಿಂಗಳಲ್ಲಿ, ಮಾರ್ಚ್ 29ನೇ ತಾರೀಕು Shani ಬದಲಾವಣೆ ಆಗುತ್ತೆ. ಅದರಿಂದ ಮನುಷ್ಯನ ಮೇಲೆ ಪರಿಣಾಮಗಳು ಹೆಚ್ಚು ಅತಿ ಬೇಗನೆ ಹೊಡೆತ ಬೀಳುವಂಥದ್ದಿರುತ್ತೆ. ಆದ್ರೆ ಈ ಮೀನರಾಶಿಯಲ್ಲಿ ಏನು ಸಂಯೋಗ ಆಗ್ತಾ ಇದೆ, ಚಂದ್ರ, Shukra, ಮತ್ತೆ ಅದ್ರ ಜೊತೆಗೆ ರಾಹುವಿನ ಸಂಯೋಗ, Shani ರವಿ, ಮತ್ತೆ ಅದ್ರ ಜೊತೆಗೆ Budha ನೀಚ ಸ್ಥಾನದಲ್ಲಿರ್ತಾನೆ. ಸೊ ಇದು ಡಿಸ್ಟರ್ಬೆನ್ಸ್ ಜಾತಕ ಅಂತ ಹೇಳ್ತೀವಿ. ಸೊ ಈ ತರ ಕಾಂಬಿನೇಷನ್ಸ್ ಇರುವಂತವ್ರಿಗೂ ನಾವು ಈಗಾಗಲೇ ಜಾತಕವನ್ನ ವಿಶ್ಲೇಷಣೆ ಮಾಡಿದಾಗ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಆಗಿರುವಂತದ್ದಿದೆ. ಈ ತರ ಗೋಚಾರದಲ್ಲಿ, ಗೋಚಾರ ಅಂದ್ರೆ ವರ್ಷ ಫಲದಲ್ಲಿ ಈ ರೀತಿ ಸಂಯೋಗ ಆಗ್ತಾ ಇರುವಂತದ್ದು ಕಾಣಬಹುದು. ನಾವು ಹಿಂದೇನು ಈಗ 21ನೇ ತಾರೀಕು ನಾವು ಗಮನಿಸಿರುವಂತದ್ದು ಏಕಪಥದಲ್ಲೇ ಸಹ 5 ಗ್ರಹಗಳನ್ನ ನೇರವಾದಂತಹದ್ದು ಫಲಗಳನ್ನ ಎಷ್ಟೊಂದು ರಾಶಿಗಳಿಗೆ ತೊಂದರೆ ಆಯ್ತು ಅಂತಾನು ನೋಡಿದ್ದೀವಿ. ಸೊ ಈ ತರ ಕಾಂಬಿನೇಷನ್ಸ್ ಮತ್ತೊಮ್ಮೆ ಬರ್ತಾ ಇದೆ. ಬಹಳ ಎಚ್ಚರಿಕೆಯಿಂದ ಜಾಗೃತೆ ವಹಿಸಿ. ಯಾಕಂತ ಹೇಳಿದ್ರೆ Shukra ಲಕ್ಷ್ಮಿ ಅಧಿದೇವತೆ ಆಗಿರ್ತಾರೆ, Budha ನೀಚನ ಆಗಿರ್ತಾನೆ, ವಿಷ್ಣುವಿಗೆ ಆರಾಧನೆ ಮಾಡ್ಕೊಳ್ಳುವಂಥದ್ದಿರುತ್ತೆ. ರಾಹು ಯಾವಾಗ್ಲೂ ಅಷ್ಟೇ, Shukra ರಾಹು ಕಾಂಬಿನೇಷನ್ಸ್ ಅಂತ ಹೇಳಿದ್ರೇನೆ ಯಾವಾಗ್ಲೂ ಸಹ ಉತ್ತಮ ಫಲಗಳನ್ನ ಕೊಡುವಂಥದ್ದಿರುತ್ತೆ. ಯಾವಾಗ ಉತ್ತಮ ಫಲಗಳನ್ನು ಕೊಡುವಂತ ಸಂದರ್ಭದಲ್ಲಿ Budha ಪ್ರಜ್ಞಾಕಾರಕನಾದಂಥವನು ನೀಚನಾಗಿದ್ದಂಥ ಸ್ಥಾನದಲ್ಲಿ ಸಂಯೋಗ ಆಯ್ತು ಅಂದ್ರೆ ವೈವಾಹಿಕ ಜೀವನಕ್ಕೆ ಡಿಸ್ಟರ್ಬೆನ್ಸ್ ಕೊಡುತ್ತೆ. ನಾನು ರಾಹು ಅಂತ ಬಂದಾಗನೇ ಪ್ರೇಮ ವಿವಾಹಕ್ಕೆ ಪ್ರಚೋದನೆ ಕೊಡುವಂತ ಗ್ರಹ. ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೇನು ರಾಹು ಜಾತಕದಲ್ಲಿ ಚೆನ್ನಾಗಿರ್ಬೇಕು. ರಾಹು ಜಾತಕದಲ್ಲಿ ಕೆಟ್ಟಿದ್ದಾನೆ ಅಂತ ಹೇಳಿದ್ರೆ ತೊಂದ್ರೆ ತಪ್ಪಿದ್ದಲ್ವೇ ಅಲ್ಲ, ಸಮಸ್ಯೆ ಅತಿ ಹಿಂದೆನೇ ಬರ್ತಾ ಇರುತ್ತೆ. ಅದಕ್ಕೆ ಯಾವಾಗ್ಲೂ ಸಹ ವಿಷ್ಣು ಆರಾಧನೆ ಮಾಡ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ಕೊಳ್ಳೋದು ಉತ್ತಮವಾದಂಥ ಫಲ ನಿರೀಕ್ಷೆಯನ್ನ ಮಾಡಬಹುದಾಗಿದೆ.
ಅಂದ್ರೆ ಗುರುಗಳೇ, ಬರೀ ಸಮಸ್ಯೆಗಳ ಬಗ್ಗೆನೇ ಹೇಳಿದ್ರಿ. ಈ 5 ಗ್ರಹಗಳು ಸಂಯೋಗ ಆಗ್ತಿದೆ ಅಂತಂದ್ರೆ ಒಂದು ಗ್ರಹದ ಒಂದಷ್ಟು ಕೃಪೆ ಆ ರಾಶಿಯವ್ರ ಮೇಲೆ ಇರೋದಿಲ್ವಾ? ಎಲ್ಲಾ ಗ್ರಹಗಳು ನೀಚನಾಗೇನೆ ಒಂದ್ ರೀತಿ ಸಮಸ್ಯೆಗಳನ್ನ ತಂದಿಡೋದು ಒಂದೇನೆ ಕಾರಣ ಆಗತ್ತಾ? ಒಳಿತು ಅನ್ನೋದೇ ಆಗಲ್ವಾ ಅಂತ?
ಖಂಡಿತ. ಯಾಕಂತ ಹೇಳಿದ್ರೆ ಇಲ್ಲಿ ಏನಾಗುತ್ತೆ, Shukra ರಾಹುವಿನ ಸಂಯೋಗದಿಂದ ಪ್ರಾರಂಭ ಹಂತದಲ್ಲಿ ಉತ್ತಮ ಫಲಗಳನ್ನ ನಿರೀಕ್ಷೆ ಮಾಡಬಹುದಾಗಿದೆ. ಆದ್ರೆ ಇಲ್ಲಿ ಏನಾಗುತ್ತೆ, ಆ ಗ್ರಹಗಳ ಶತ್ರುತ್ವ ಗ್ರಹಗಳಾಗಿರೋದ್ರಿಂದ ಮತ್ತೆ ಆ ಗ್ರಹ ಆ ಸ್ಥಾನಕ್ಕೆ ನೀಚನಾಗಿರೋದ್ರಿಂದ ಹೆಚ್ಚು ಅಶುಭ ಫಲಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ Budha ನೀಚ ಆಗಿದ್ರೆ ಬುದ್ಧಿಯನ್ನ ಕೆಡಿಸುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಎಷ್ಟೋ ಜನ ಮಕ್ಕಳಲ್ಲಿ Budha ನೀಚ ಸ್ಥಾನದಲ್ಲಿದ್ದಾಗ, Budha ದಶ ನಡೆಯುವಾಗ ಹೇಳಿದ ಮಾತು ಕೇಳಲ್ಲ, ನನಗೆಲ್ಲ ಗೊತ್ತು, ಅಹಂ ಜಾಸ್ತಿ ಆಗುತ್ತೆ. ಅಂದ್ರೆ ಇಲ್ಲಿ ವೈವಾಹಿಕ ಜೀವನಕ್ಕೂ ಅಲ್ಲೇ ಡಿಸ್ಟರ್ಬೆನ್ಸ್ ಆಗುತ್ತೆ. ಯಾಕಂದ್ರೆ Shukra ನಾವು ಯಾವಾಗ್ಲೂ ಅಷ್ಟೇ, ನಾವು ಕಳತ್ರಕಾರಕ ಅಂತ ಹೇಳ್ತೀವಿ. ಈ ಕುಜನ್ ಹೇಗೆ ಕಳತ್ರಕಾರಕ ಹೆಣ್ಮಕ್ಳಿಗೆ ಅಂತ ಹೇಳ್ತೀವೋ ಅದೇ ರೀತಿ ಗಂಡು ಮಕ್ಕಳಿಗೆ Shukra ಕಳತ್ರಕಾರಕ ಆಗಿರ್ತಾನೆ. ರಾಹುವಿನ ಜೊತೆ ಸಂಯೋಗ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಡಿಸ್ಟರ್ಬೆನ್ಸ್ ಎಲ್ಲಿ ಬರುತ್ತೆ ಅಂದ್ರೆ ವೈವಾಹಿಕಕ್ಕೆ ಬರ್ತಾನೆ. ಯಾಕಂತ ಹೇಳಿದ್ರೆ Budha ಯಾವಾಗ ಪ್ರಜ್ಞೆಕಾರಕನಾದಂಥವನು ನೀಚ ಆಗಿರ್ತಾನೋ, ಯಾವನು ಏನೇ ಮಾತನಾಡಿದ್ರು ಅದು ತದ್ವಿರುದ್ಧವಾದಂತಹ ಭಾವನೆಗಳಿಗೆ ಒಳಗಾಗ್ತಾರೆ, ವೈವಾಹಿಕ ಜೀವನಕ್ಕೆ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಮತ್ತೆ ಈಗ ನೋಡಿ, Shani ರವಿ ಸಂಯೋಗ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ನಾವು ಯಾವಾಗ್ಲೂ ಅಷ್ಟೇ ತಂದೆ ಮಕ್ಕಳ ನಡುವೆ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಆದ್ರೆ ಇಲ್ಲಿ ಹೆಚ್ಚು ಫಲಿತಾಂಶ ಮತ್ತೆ ಹೆಚ್ಚಿನ ಮಟ್ಟಿಗೆ ತೊಂದರೆಗಳನ್ನು ಕೊಡುವಂಥದ್ದು ಅಂತ ಹೇಳಿದ್ರೆ ಇಲ್ಲಿ ರಾಹು Shukra ನ ಜೊತೆ Budha ನ ಸಂಯೋಗ ಯಾವಾಗ ಆ ರೀತಿ ಕಾಂಬಿನೇಷನ್ ಸಿಕ್ತು ಅಂತ ಹೇಳಿದ್ರೆ ನೇರ ದೃಷ್ಟಿ ನೇರವಾಗಿ ಬೀಳೋದು ವೈವಾಹಿಕ ಜೀವನಕ್ಕೆ. ನಾವು ಉದ್ಯೋಗ ಅಂತ ಹೇಳಿದಾಗ ಕರ್ಮಸ್ಥಾನ ಅಂತ ಹೇಳ್ತೀವಿ. ದಶಮ ಸ್ಥಾನದಲ್ಲಿರುವಂತಹ ಕರ್ಮಸ್ಥಾನ ಇರುವಂತಹ ಜಾಗ ಯಾವುದಪ್ಪ ಅಂತ ಹೇಳಿದ್ರೆ ಲಗ್ನ ಕುಂಡಲಿಯಿಂದ 10ನೇ ಮನೆಯನ್ನ ಲೆಕ್ಕಾಚಾರ ಮಾಡ್ತೀವಿ. ಯಾವಾಗ ರವಿ ಚೆನ್ನಾಗಿದೆ ಅಂದ್ರೆ ಉದ್ಯೋಗದಲ್ಲಿ ಉತ್ತಮವಾದಂತಹ ಫಲ ನಿರೀಕ್ಷೆಯನ್ನು ಮಾಡ್ಬೋದು. ಇದೇ ಕನ್ಯಾ ರಾಶಿಗೆ Budha ನೀಚಾಗಿ ರಾಹು Shukra ನ ಜೊತೆ ಇತ್ತು ಅಂದ್ರೆ ಕನ್ಯಾ ರಾಶಿಗೆ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಬಹಳ ಎಚ್ಚರ ಮಟ್ಟಿಗೆ 3 ತಿಂಗಳ ಕಾಲ ಸ್ವಲ್ಪ ಜಾಗೃತೆ ವಹಿಸೋದು ಒಳ್ಳೇದು. ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದ್ರೆ ಜನವರಿಯಿಂದ ಪ್ರಾರಂಭ ಕಾಣಿಸ್ತಾ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ.
ಕಾಲಕ್ರಮೇಣ ಫೆಬ್ರವರಿ ಅಷ್ಟೊತ್ತಿಗೆ ನಿಮ್ಗೆ ಏನಾಗುತ್ತೆ, ಎಂಡಿಂಗ್ ಟೈಮ್ಗೆ ಓಹ್ ಇದೇನೋ ಜೀವನ ಮಾಡೋದು ಬೇಡಪ್ಪ, ಗಂಡನ ಹತ್ರ ಬಾಳಕ್ಕಾಗೋದಿಲ್ಲ ಅಥವಾ ಹೆಂಡತಿ ಹತ್ರ ನಾನು ಇರಕ್ಕಾಗೋದಿಲ್ಲ ಅಂತೇಳಿ ಮಾನಸಿಕ ಖಿನ್ನತೆಗೆ ಹೋಗಿ ವಿಚ್ಛೇದನೆವರೆಗೂ ಮನಸ್ಸಿಗೆ ಹೋಗುವಂತ ಸಾಧ್ಯತೆ ಇರುತ್ತೆ. ಮಾರ್ಚ್ ಹಾಗೆ ನೀವು ಸರಿ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ಮಾರ್ಚಲ್ಲೇ ಹಾಗೆ ಇತ್ತು ಅಂತ ಹೇಳಿದ್ರೆ, ಈ ಗ್ರಹಗಳ ಸಂಯೋಗದಿಂದ ಚಂದ್ರ ಬಂದು ಸೇರ್ಕೊಂಡ ಅಂತ ಹೇಳಿದ್ರೆ ನಿಮ್ಮನ್ನ ಆ ದಿನನೇ ನಿಮ್ಗೆ ಹೆಚ್ಚಿನ ಮಟ್ಟಿಗೆ ಕಿರಿಕಿರಿ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚಂದ್ರ ಯಾವಾಗ್ಲೂ ಅಷ್ಟೇ 24 ಗಂಟೆ ನಾವು ಯಾವಾಗ ಒಂದ್ ದಿನಕ್ಕೆ ಚಂದ್ರ ಬದಲಾವಣೆಯಿಂದನೇ ದಿನ ಭವಿಷ್ಯವನ್ನ ಲೆಕ್ಕಾಚಾರ ಮಾಡೋದು. ಅದು ಚಂದ್ರ ಬದಲಾವಣೆ ಆಗ್ತಾ ಇದೆ. ಯಾವಾಗ ಚಂದ್ರ Budha ನೀಚ Budha ನ ಜೊತೆ ಚಂದ್ರ ಬಂತು ಅಂದ್ರೆ ಆ ದಿನನೇ ಹೆಚ್ಚು ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಹಾಗಾಗಿ ಈ 5 ಗ್ರಹಗಳ ಸಂಯೋಗ ಹೆಚ್ಚು ವೈವಾಹಿಕ ಜೀವನಕ್ಕೆ ತೊಂದರೆಗಳು ಉಂಟಾಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ.